ಶ್ರೀ ಸ್ವಾಮಿ ವಿವೇಕಾನಂದ ಪಾಠಶಾಲೆ ಬಡವರ ಮಕ್ಕಳು ಕಲಿಬೇಕು, ಬೆಳಿಬೇಕು ಎಂಬ ಧ್ಯೇಯವಾಕ್ಯದಿಂದ ಅಲೆಮಾರಿ ಹಾಗೂ ಸ್ಲಂಗಳಲ್ಲಿ ವಾಸಿಸುವ ವಾಸಿಸುತ್ತಿರುವ ಮಕ್ಕಳಿಗೆ, ವಿಶೇಷವಾಗಿ ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆಂದೇ ಈ ಪಾಠಶಾಲೆ ಕಳೆದ ಮೂರು ವರ್ಷಗಳ ಹಿಂದೆ ಪ್ರಾರಂಭಗೊಂಡಿದೆ. ಅಲೆಮಾರಿ ಮತ್ತು ಸ್ಲಂ ಮಕ್ಕಳಿಗೆ ಓದುವ ಮನಸ್ಸಿದ್ರೂ ಸಹ ಬಡತನ ಅವರ ಕನಸು ಸಾಕಾರಗೊಳಿಸಲು ಅಡ್ಡಿಯಾಗಿದೆ. ಆದರೆ ಇಂತಹ ಮಕ್ಕಳ ಶಿಕ್ಷಣಕ್ಕೆ ತೊಂದರೆಯಾಗಬಾರದೆಂದು ಖಾಸಗಿ ಕಾಲೇಜು ಶಿಕ್ಷಕರಾದ ವಿನಾಯಕ ಜಾಧವ್ ಅವರು ಮನೆ ಪಾಠ ಮಾಡುವ ಮೂಲಕ ಆಸರಿಯಾಗಿದ್ದಾರೆ. ಕೊಪ್ಪಳ, ಗದಗ, ಬಾಗಲಕೋಟೆ ಸೇರಿ ವಿವಿಧ ಜಿಲ್ಲೆಗಳಿಂದ ವಲಸೆ ಬಂದ ಮಕ್ಕಳಿಗೆ ಪ್ರತಿನಿತ್ಯವೂ ಪಾಠ ಮಾಡಿ ಮಕ್ಕಳಿಗೆ ದಾರಿದೀಪ ತೋರಿಸುತ್ತಿದ್ದಾರೆ. ಶಿಕ್ಷಣವೇ ಶಕ್ತಿ ಎಂಬ ವಾಕ್ಯದೊಂದಿಗೆ ಯಾವುದೇ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಬಾರದು ಎಂಬ ಉದ್ದೇಶದಿಂದ ಮಕ್ಕಳಿದ್ದಲ್ಲಿಗೆ ಹೋಗಿ ಪಾಠ ಮಾಡ್ತಿದ್ದಾರೆ. ಇದರಿಂದ ಪ್ರೇರಣೆಗೆ ಒಳಗಾದ ಮಕ್ಕಳು ಭಿಕ್ಷಾಟನೆ ಮಾಡುವುದು ಬಿಟ್ಟು ಶಿಕ್ಷಣದತ್ತ ಒಲವು ಹೆಚ್ಚಾಗಲಿ ಎಂಬುದೇ ಇವರ ಉದ್ದೇಶವಾಗಿದೆ. ಜೊತೆಗೆ ಅಲ್ಲಿನ ತಂದೆ ತಾಯಿಗಳಿಗೆ ಮಕ್ಕಳ ಬಾಲ್ಯ ವಿವಾಹ, ಮಕ್ಕಳ ಶಿಕ್ಷಣ ಹಕ್ಕು, ಪರಿಸರ ಸ್ವಚ್ಛತೆ, ಮಹಿಳಾ ಲೈಂಗಿಕ ದೌರ್ಜನ್ಯದ ಬಗ್ಗೆ ಅರಿವನ್ನು ಮೂಡಿಸುತ್ತಿದ್ದಾರೆ. ಮೊದಮೊದಲು ಆರು ಜನರಿಂದ ಪ್ರಾರಂಭವಾದ ಪಾಠಶಾಲೆ ಬೆಳೀತಾ ಬೆಳೀತಾ ಸಮಯ ಕಳೆದಂತೆ ಸುಮಾರು ಮೂವತ್ತೈದು ಮಕ್ಕಳಿಗೆ ಪಾಠ ಮಾಡಲಾಗ್ತಿದೆ. ಪಾಠಶಾಲೆಯಲ್ಲಿ ನಾಲ್ಕು ವರ್ಷದಿಂದ ಹದಿನಾರು ವರ್ಷದವರೆಗೆ ಎಲ್ಲ ವಯಸ್ಸಿನ ಮಕ್ಕಳು ಕಲಿತಿದ್ದಾರೆ. ಅವರೆಲ್ಲರಿಗೂ ಭಾನುವಾರ ಬಿಟ್ಟು ಪ್ರತಿದಿನ ಸಾಯಂಕಾಲ ಐದೂವರೆಯಿಂದ ಏಳು ಗಂಟೆವರೆಗೂ ಶಿಕ್ಷಣವನ್ನ ನೀಡಲಾಗ್ತಿದೆ. ಅ ಆ ಇ ಎ ಬಿ ಸಿ ಡಿಯಿಂದ ಹಿಡಿದು ಇಂಗ್ಲಿಷ್ ಅಂಕಿಗಳು, ಹಾಡು, ದೈಹಿಕ ಶಿಕ್ಷಣ ಹೀಗೆ ವಿವಿಧ ರೀತಿಯಲ್ಲಿ ಕಲಿಸ್ತಿದ್ದಾರೆ. ಮಕ್ಕಳಿಗೆ ಓದಲು ಬರೆಯಲು ಎಲ್ಲದಕ್ಕಿಂತ ಹೆಚ್ಚಾಗಿ ಸಂಸ್ಕಾರದ ಬಗ್ಗೆ ಹೇಳ್ಕೊಡ್ತಿದ್ದಾರೆ. ಮಕ್ಕಳು ಖುಷಿಯಿಂದ ಶಿಕ್ಷಣ ಕಡೆ ಹೆಚ್ಚು ಒಲವನ್ನ ತೋರ್ತಿದ್ದಾರೆ. ಈಗಾಗಲೇ ಆ ಮಕ್ಕಳು ಅವರ ಹೆಸರು, ತಂದೆ ತಾಯಿ ಹೆಸರನ್ನ ಬರೆಯಲು ಕಲಿತಿದ್ದಾರೆ ಎನ್ನಲು ತುಂಬಾ ಸಂತೋಷ ಪಡ್ತಾರೆ. ಹೌದು, ಪಾಠ ಹೇಳುವುದಷ್ಟೇ ಅಲ್ಲದೆ ತನ್ನ ಸ್ವಂತ ಹಣದಿಂದ ಮಕ್ಕಳಿಗೆ ಉಚಿತವಾಗಿ ಬಟ್ಟೆ, ಪೆನ್, ನೋಟ್ ಪುಸ್ತಕ, ಶಾಲಾ ಬ್ಯಾಗು, ಬಳಪ ಹೀಗೆ ಹಲವಾರು ವಿಧವಾಗಿ ಮಕ್ಕಳಿಗೆ ಸಹಕಾರಿಯಾಗ್ತಿದ್ದಾರೆ. ಈ ರೀತಿ ಮಾಡುವ ಕೆಲಸ ನೋಡಿ ಜಿಲ್ಲೆಯಾದ್ಯಂತ ಶಿಕ್ಷಣ ಪ್ರೇಮಿಗಳು ಮಕ್ಕಳಿಗೆ ತಮ್ಮ ವಿಶೇಷ ದಿನ ಅಂದ್ರೆ ಹುಟ್ಟುಹಬ್ಬ ಹಾಗೂ ಮದುವೆ ವಾರ್ಷಿಕೋತ್ಸವ, ನೌಕರಿಯ ಮೊದಲ ಸಂಬಳದ ಸಂತೋಷದ ಸಂಭ್ರಮದ ಕ್ಷಣಗಳನ್ನ ಈ ಪಾಠಶಾಲಾ ಮಕ್ಕಳಿಗೆ ಬುಕ್, ಪೆನ್, ಶಾಲಾ ಬ್ಯಾಗ್ ಅನ್ನ ನೀಡಲು ಕೆಲ ದಾನಿಗಳು ಮುಂದಾಗಿದ್ದಾರೆ ಅನ್ನೋದೇ ಇಲ್ಲಿನ ವಿಶೇಷವಾಗಿದೆ. ಹೌದು, ಅಲೆಮಾರಿ ಸ್ಲಂ ಮಕ್ಕಳಿಗೆ ಪಾಠ ಹೇಳಿಕೊಡೋದ್ರಿಂದ ಅವರನ್ನ ಸುಸಂಸ್ಕೃತರನ್ನಾಗಿ ರೂಪಿಸಿ ಸಮಾಜಕ್ಕೆ ಉತ್ತಮ ವ್ಯಕ್ತಿಯನ್ನ ನೀಡೋದು ಹಾಗೂ ಅವರಿಗೆ ಉತ್ತಮ ಶಿಕ್ಷಣ ನೀಡಿ ಅವರಿಗೆ ಸರ್ಕಾರಿ ನೌಕರನ್ನಾಗಿಸುವುದೇ ಇವರ ಉದ್ದೇಶವಾಗಿದೆ. ಹೀಗಾಗಿ ಆ ಮಕ್ಕಳಿಗೆ ಅಕ್ಷರದ ಜ್ಞಾನ ಹೇಳ್ಕೊಡ್ತಿರೋದು ತುಂಬಾ ಖುಷಿಯಾಗಿದೆ ಅಂತ ಹೇಳ್ತಾರೆ ವಿನಾಯಕ್ ಜಾಧವ್ ಅವರು.
ವರದೆ ಕಾಮರೂಪಿಣಿ ವಿದ್ಯಾರಂಭ.
ಸರ್.
ಸಸ್ಯಗಳನ್ನ ನೆಟ್ಟು ಪೋಷಿಸೋಣ. ರಕ್ಷಾಬಂಧನದ ಜೊತೆಗೆ ವೃಕ್ಷಾಬಂಧನ ಮಾಡೋಣ. ಬೋಲೋ ಭಾರತ್ ಮಾತಾ ಕಿ. ಕಟ್ರಿ, ಎಲ್ರು ಕಟ್ರಿ.
ಗೊಳ್ಳಿ.
ನವ ಭಾರತ ದೇಶವ ಕಟ್ಟ ಬನ್ನಿ ತರುಣರೇ, ನವ ಭಾರತ ದೇಶವ ಸತ್ವ ಸ್ವಾಭಿಮಾನ ಭರಿತ ಶಕ್ತಿವಂತ ರಾಷ್ಟ್ರವ, ನವ ಭಾರತ ದೇಶವ.